ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯನ್ನು ಕರೆದುಕೊಂಡು ಹೋಗುವುದಾಗಿ ಹೇಳಿದ್ದು ಎಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಸೀತಾದೇವಿಯು ಹನುಮಂತನನ್ನು ಕುರಿತು ಧರ್ಮಾರ್ಥ ಸಹಿತವಾದ ಮಾತುಗಳಿಂದ ಹೀಗೆಂದಳು. ಹನುಮಂತ, ನೀನು ಹೇಳಿದ ಮಾತು ವಿಷದೊಡನೆ ಕೂಡಿದ ಅಮೃತದಂತಾಯಿತು. ಶ್ರೀರಾಮನ ಯೋಗಕ್ಷೇಮದ ವಾರ್ತೆಯನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಆದರೂ ರಘುನಾಥನು ನನ್ನಲ್ಲೇ ಆಸಕ್ತನಾಗಿ ಆಹಾರ ನಿದ್ರೆಗಳನ್ನು ಬಿಟ್ಟಿದ್ದಾನೆ ಎಂಬ ದುಃಖ ವಾರ್ತೆಯೊಡನೆ ಕೂಡಿ ಆ ಶುಭವಾರ್ತೆಯು ವಿಷ ಬೆರೆತ ಅಮೃತದಂತಾಗಿದೆ. ಲೋಕದಲ್ಲಿ ಸುಖ ದುಃಖಗಳು ಸ್ವತಂತ್ರವಾದವಲ್ಲ. ಅವರವರು ಮಾಡಿದ ಕರ್ಮಾನುಸಾರವಾಗಿ ವಿಧಾತನು ಬಹಳವಾದ ಐಶ್ವರ್ಯದಿಂದಲಾದರೂ ಅಧಿಕವಾದ ದುಃಖದಿಂದಲಾದರೂ ಉರುಳು ಹಗ್ಗದಿಂದ ಕೊರಳನ್ನು ಕಟ್ಟಿ ಕೆಡಹುವಂತೆ ಕೂಡಿಸುವನು. ವಿಧಿಯನ್ನು ಮೀರುವುದು ಶಕ್ಯವಲ್ಲ. ಲಕ್ಷ್ಮಣನನ್ನು, ರಾಮನನ್ನು, ನನ್ನನ್ನು ವಿಧಿಯು ಶೋಕ ಸಾಗರದಲ್ಲಿ ಕೆಡಹಿತು. ರಾಮನು ಈ ಶೋಕಸಾಗರವನ್ನು ಎಂದಿಗೆ ದಾಟುವನು? ರಘುನಾಥನು ಸಮಸ್ತ ರಾಕ್ಷಸ ಬಲವನ್ನು ಸಂಹರಿಸಿ ನನ್ನನ್ನು ಎಂದಿಗೆ ರಕ್ಷಿಸುವನು? ನೀನು ಆತನೊಡನೆ ಇನ್ನೆರಡು ತಿಂಗಳ ಅವಧಿ ಇದೆ ಎಂತಲೂ ಆ ಅವಧಿಯ ಮಿತಿಯು ತುಂಬುವುದಕ್ಕೆ ಮೊದಲೇ ನನ್ನನ್ನು ಕರೆದುಕೊಂಡು ಹೋಗಬೇಕೆಂತಲೂ ಹೇಳು. ಇನ್ನು 2 ತಿಂಗಳಾದ ಮೇಲೆ ರಾವಣನು ನನ್ನನ್ನು ಕೊಲ್ಲುವನು. ರಾವಣನ ತಮ್ಮನಾದ ವಿಭೀಷಣನು ರಾವಣನಿಗೆ ನನ್ನನ್ನು ಬಿಟ್ಟು ಕಳುಹಿಸಬೇಕೆಂದು ಎಷ್ಟೋ ಬುದ್ಧಿವಾದ ಹೇಳಿದನು. ಹಾಗಾದರೂ ರಾವಣನು ಆತನ ಮಾತಿಗೆ ಒಡಂಬಡಲಿಲ್ಲ. ಈಗ ಕಾಲ ಮೃತ್ಯುವು ರಾವಣನನ್ನು ಹುಡುಕುತ್ತಿದೆ. ಅವನು ಯುದ್ಧದಲ್ಲಿ ಮಡಿಯುವುದು ನಿಶ್ಚಯ. ನನ್ನ ಪ್ರಾಣಕಾಂತನಾದ ರಘುನಾಥನು ನನ್ನನ್ನು ಕರೆದುಕೊಂಡು ಹೋಗಿಯೇ ಹೋಗುತ್ತಾನೆ. ಶ್ರೀರಾಮನಲ್ಲಾದರೂ ಉತ್ಸಾಹ, ಪೌರುಷ, ಸತ್ವ, ಅಸೂಯೆ ಇಲ್ಲದಿರುವುದು, ಪರಮ ಪರರು ಮಾಡಿದ ಉಪಕಾರವನ್ನು ಮರೆಯದಿರುವುದು, ಪರಾಕ್ರಮ, ಪ್ರಭಾವ ಮೊದಲಾದ ಅಪರಿಮಿತವಾದ ಸದ್ಗುಣಗಳು ಶಾಶ್ವತವಾಗಿವೆ. ಜನಸ್ಥಾನದಲ್ಲಿ ಲಕ್ಷ್ಮಣನ ಸಹಾಯವಿಲ್ಲದೆ ತಾನೊಬ್ಬನೇ 14,000 ಮಂದಿ ರಾಕ್ಷಸರನ್ನು ಸಂಹರಿಸಿದನು. ಅಂತಹ ಶ್ರೀರಾಮನನ್ನು ಕಂಡು ಯಾರು ತಾನೇ ಕಂಗೆಡರು? ಪುರುಷನಾದ ಶ್ರೀರಾಮನು ಎಂಥ ದುಃಖದಲ್ಲಿಯೂ ಮನಸ್ಸು ಚಲಿಸದೆ ಧೈರ್ಯವಾಗಿರುವಂಥವನು.
ದೇವೇಂದ್ರನ ಪ್ರಭಾವವನ್ನು ಶಚೀದೇವಿಯು ಬಲ್ಲಂತೆ ಆತನ ಪ್ರಭಾವವನ್ನು ನಾನು ಚೆನ್ನಾಗಿ ಬಲ್ಲೆನು. ಶರ ಸಮೂಹಗಳೆಂಬ ಕಿರಣಗಳುಳ್ಳ ರಘುನಾಥನೆಂಬ ಸೂರ್ಯನು ರಾಕ್ಷಸರೆಂಬ ಉದಕವನ್ನು ಕ್ಷಣ ಮಾತ್ರದಲ್ಲಿಯೇ ಹೀರುವನು ಎಂದು ಶ್ರೀರಾಮನ ಗುಣವಿಶೇಷಗಳನ್ನು ಹೇಳುತ್ತಾ ದುಃಖಾತಿಶಯದಿಂದ ಹಂಬಲಿಸುತ್ತಿದ್ದಳು. ಹನುಮಂತನು ಆಕೆಯನ್ನು ಕುರಿತು, ರಘುನಾಥನು ನನ್ನ ಮಾತನ್ನು ಕೇಳಿದ ಕ್ಷಣದಲ್ಲಿಯೇ ಸಮಸ್ತ ಕಪಿಸೇನೆಯನ್ನು ಕೂಡಿಕೊಂಡು ಇಲ್ಲಿಗೆ ಬರುವನು. ಅಥವಾ ನೀನು ನನ್ನ ಹೆಗಲಿನ ಮೇಲೆ ಹತ್ತಿಕೊಂಡರೆ ನಾನು ನಿನ್ನನ್ನು ಶ್ರೀರಾಮನ ಬಳಿಗೆ ಒಯ್ದು ಬಿಡುತ್ತೇನೆ. ನಿನ್ನನ್ನು ರಾವಣನ ಸಹಿತವಾದ ಲಂಕಾಪಟ್ಟಣವನ್ನು ಹೊತ್ತುಕೊಂಡು ಹೋಗುವ ಸಾಮರ್ಥ್ಯವು ನನಗುಂಟು. ನಿನ್ನನ್ನು ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಸಮುದ್ರವನ್ನು ದಾಟಿ ಯಜ್ಞಪುರುಷನು ದೇವೇಂದ್ರನಿಗೆ ಹವಿಸ್ಸನ್ನು ತೆಗೆದುಕೊಂಡು ಹೋಗಿ ಕೊಡುವಂತೆ ಪ್ರಸ್ರವಣ ಗಿರಿಯಲ್ಲಿರುವ ರಘುನಾಥನಿಗೆ ಒಪ್ಪಿಸುವೆನು. ನಿನಗೆ ಈ ಹೊತ್ತೆ ಲಕ್ಷ್ಮಣ ಸಹಿತನಾದ ಶ್ರೀರಾಮನ ದರ್ಶನವಾಗುವುದು. ದೈತ್ಯ ವಧೆಯನ್ನು ಮಾಡುವುದಕ್ಕೆ ಉದ್ಯುಕ್ತನಾದ ಮಹಾವಿಷ್ಣುವಿನಂತೆ ನಿನ್ನನ್ನು ಕಾಣಬೇಕೆಂದು ಚಿಂತಿಸುತ್ತಿರುವ ಶ್ರೀರಾಮನನ್ನು ಈ ದಿವಸದಲ್ಲೇ ಕಾಣುವೆ. ಎಲೈ ತಾಯೇ, ನೀನು ಸಂಶಯ ಪಡದೆ ನನ್ನ ಹೆಗಲ ಮೇಲೆ ಹತ್ತಿಕೊ. ರೋಹಿಣಿಯು ಚಂದ್ರನೊಂದಿಗೆ ಸೇರುವ ಹಾಗೆ ನೀನು ರಾಮನೊಂದಿಗೆ ಈಗಲೇ ಸೇರು. ನೀನು ನನ್ನ ಹೆಗಲ ಮೇಲೆ ಹತ್ತಿಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ಸಮುದ್ರವನ್ನು ದಾಟಿ ಹೋಗುವ ನನ್ನ ಸಾಹಸವನ್ನು ನೋಡು. ನಾನಿಲ್ಲಿಗೆ ಬರುವಾಗ ಹೇಗೆ ಸಮುದ್ರವನ್ನು ದಾಟಿ ಬಂದೆನೋ ಆ ಪ್ರಕಾರದಲ್ಲಿ ತಿರುಗಿಯೂ ದಾಟಿ ಹೋಗುವೆನು. ಈ ವಿಷಯದಲ್ಲಿ ಸಂಶಯವಿಲ್ಲ. ನಿನ್ನನ್ನು ಹೆಗಲಿನ ಮೇಲೆ ಕುಳ್ಳಿರಿಸಿಕೊಂಡು ಸಮುದ್ರವನ್ನು ದಾಟಿ ಹೋಗುವ ನನ್ನನ್ನು ಹಿಂಬಾಲಿಸಲು ಲಂಕಾವಾಸಿಗಳಾರೂ ಶಕ್ತರಲ್ಲ ಎಂದು ನುಡಿದನು. ಆ ಅದ್ಭುತವಾದ ಮಾತುಗಳನ್ನು ಕೇಳಿ ಸೀತಾದೇವಿಯು ಅತ್ಯಂತ ಆಶ್ಚರ್ಯಪಟ್ಟು ಸಂತೋಷಯುಕ್ತಳಾಗಿ ಹನುಮಂತನನ್ನು ಕುರಿತು, ಎಲೈ ಹನುಮಂತ, ನೀನು ನನ್ನನ್ನು ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಹೇಗೆ ಸಮುದ್ರವನ್ನು ದಾಟಿ ಹೋಗುವೆ? ಈ ಮಾತಿನಿಂದ ನೀನು ಕಪಿಯೆಂಬುದು ಪ್ರಕಟವಾಯಿತು. ಸೂಕ್ಷ್ಮ ಶರೀರವುಳ್ಳ ನೀನು ನನ್ನನ್ನು ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ಸಮುದ್ರವನ್ನು ದಾಟಿ ರಾಜಶಿರೋಮಣಿಯಾದ ಶ್ರೀರಾಮನ ಸಮೀಪಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ಆಗುವುದೇ ಎಂದು ಕೇಳಿದಳು. ಆ ಮಾತನ್ನು ಕೇಳಿ ಹನುಮಂತನು ಸೀತಾದೇವಿಯು ತನ್ನನ್ನು ಅಲ್ಪವಾಗಿ ಎಣಿಸಿದಳೆಂದು ಮನಸ್ಸಿನಲ್ಲಿ ಚಿಂತಿಸಿ ಆ ದೇವಿಯನ್ನು ಕುರಿತು, ಸೀತಾದೇವಿ, ನೀನು ನನ್ನ ಸತ್ವ ಸಾಹಸಗಳನ್ನು, ನನ್ನ ಪ್ರಭಾವವನ್ನು, ಕಾಮರೂಪಿಯಾಗಿರುವುದನ್ನು, ಅಂದರೆ ಇಚ್ಛಾರೂಪಧಾರಿಯಾಗಿರುವುದನ್ನು ತಿಳಿದವಳಲ್ಲ.
ನನ್ನ ಸ್ವರೂಪವನ್ನು ನೋಡು ಎಂದು ಶತ್ರು ಸಂಹಾರಕನಾದ ಹನುಮಂತನು ಸೀತಾದೇವಿಗೆ ವಿಶ್ವಾಸವುಂಟು ಮಾಡಬೇಕೆಂದು ಮಂದರಗಿರಿ ಮಹಾಮೇರು ಪರ್ವತಗಳಿಗೆ ಸಮಾನವಾದ ಶರೀರಾಕಾರವುಳ್ಳವನಾಗಿ ಪ್ರಜ್ವಲಿಸುವ ಯಜ್ಞ ಪುರುಷನಿಗೆ ಸಮಾನವಾದ ತನುಕಾಂತಿಯುಳ್ಳವನಾಗಿ ಅತ್ಯಂತ ಕೆಂಪಾದ ಮುಖಮಂಡಲವುಳ್ಳವನಾಗಿ ಆಕಾಶಕ್ಕೂ ಭೂಮಿಗೂ ಮಧ್ಯದಲ್ಲಿ ಕಂಬವಿರುವ ಹಾಗೆ ಬೆಳೆದು ವಜ್ರಾಯುಧದೋಪಾದಿಯಲ್ಲಿರುವ ಉಗುರು ಕೋರೆ ದಾಡೆಗಳಿಂದ ಭಯಂಕರವಾದ ರೂಪವುಳ್ಳವನಾಗಿ ಸೀತಾದೇವಿಯ ಮುಂದುಗಡೆಯಲ್ಲಿ ನಿಂತು ಹೇಳಿದನು. ದೇವಿ, ನನ್ನ ಸಾಮರ್ಥ್ಯವನ್ನು ಕಂಡೆಯ? ವನ ಸಮೂಹ ಕೋಟೆ ಉಪ್ಪರಿಗೆಗಳುಳ್ಳ ಲಂಕಾಪಟ್ಟಣವೆತ್ತಿಕೊಂಡು ಹೋಗುವ ಸಾಮರ್ಥ್ಯವು ನನಗೆ ಉಂಟು. ನಿನ್ನ ಮನಸ್ಸಿನಲ್ಲಿ ಇದು ಸತ್ಯವೆಂದು ತಿಳಿದು ರಾಮ ಲಕ್ಷ್ಮಣ ಸಮೇತನಾಗಿರುವ ಶ್ರೀರಾಮನ ಸನ್ನಿಧಿಗೆ ಬಂದು ಅವನ ದುಃಖವನ್ನು ಪರಿಹಾರ ಮಾಡು ಎಂದು ಹೇಳಿದನು. ಸೀತಾದೇವಿಯು ಪರ್ವತಾಕಾರನಾಗಿ ನಿಂತ ವಾಯುಪುತ್ರನಾದ ಹನುಮಂತನನ್ನು ನೋಡಿ ಆಶ್ಚರ್ಯಪಟ್ಟು ಹೀಗೆಂದಳು. ಎಲೈ ಹನುಮಂತ, ನಿನ್ನ ಸತ್ವ ಸಾಹಸಗಳನ್ನು ತಿಳಿದೆನು. ನಿನಗೆ ವಾಯು ಸಮಾನವಾದ ವೇಗವುಂಟು, ಯಜ್ಞ ಪುರುಷನಿಗೆ ಸಮಾನವಾದ ತೇಜಸ್ಸುಂಟು. ನೀನು ಹೊರತಾಗಿ ಮತ್ತೊಬ್ಬ ಕಪಿನಾಯಕನು ಇಲ್ಲಿಗೆ ಬರುವುದಕ್ಕೆ ಸಮರ್ಥನಲ್ಲ. ನೀನು ನನ್ನನ್ನು ಕರೆದುಕೊಂಡು ಸಮುದ್ರವನ್ನು ದಾಟಿ ಹೋಗುವುದಕ್ಕೆ ಶಕ್ತನೆಂಬುದನ್ನು ಕಂಡೆನು. ಆದರೂ ಯಾವ ಬಗೆಯಲ್ಲಾದರೂ ಕಾರ್ಯಸಿದ್ಧಿಯಾಗುವ ಯೋಚನೆಯನ್ನು ಮಾಡಬೇಕಲ್ಲದೆ ಸಾಹಸ ಮಾಡಬಾರದು. ನಾನು ನಿನ್ನ ಕೂಡ ಬರುವುದು ಉಚಿತವಲ್ಲ. ವಾಯುವೇಗಕ್ಕೆ ಸಮಾನವಾದ ನಿನ್ನ ಗಮನ ವೇಗವು ನನ್ನನ್ನು ಮೂರ್ಛೆಗೊಳಿಸಿತು. ನೀನು ನನ್ನನ್ನು ಹೊತ್ತುಕೊಂಡು ಸಮುದ್ರವನ್ನು ದಾಟುವ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಮೇಲೆ ಮೇಲೆ ಅತಿವೇಗದಿಂದ ಹೋಗುವಾಗ ನಾನು ನಿನ್ನ ಹೆಗಲಿನಿಂದ ಬಿದ್ದು ಬಿಟ್ಟೇನು. ಜಲಚರ ಪ್ರಾಣಿಗಳಿಂದ ಪರಿಪೂರ್ಣವಾದ ಸಮುದ್ರದಲ್ಲಿ ಬಿದ್ದ ನಾನು ಜಲಚರ ಪ್ರಾಣಿಗಳಿಗೆ ಆಹಾರವಾಗುವೆನು. ಅದಲ್ಲದೆ ನೀನು ನನ್ನನ್ನು ಕರೆದುಕೊಂಡು ಹೋದರೆ ರಕ್ಷಿಸಬೇಕಾದ ನನ್ನನ್ನು ಹೊಂದಿರುವ ನಿನಗೆ ಆಪತ್ತು ಒದಗುವ ಸಂದರ್ಭವೂ ಉಂಟು. ಏಕೆಂದರೆ ಅತ್ಯಂತ ಕ್ರೂರ ಕರ್ಮಿಗಳಾದ ರಾಕ್ಷಸರು ನೀನು ಕರೆದುಕೊಂಡು ಹೋಗುವ ಸಮಯದಲ್ಲಿ ನನ್ನನ್ನು ಕಂಡರೆ ಹುಯಿಲಿಟ್ಟು ಕೂಗುವರು. ರಾವಣನು ಅನೇಕ ರಾಕ್ಷಸರನ್ನು ಹಿಂದಟ್ಟಿ ಕಳುಹಿಸುವನು. ಆಯುಧ ಪಾಣಿಗಳಾದ ರಾಕ್ಷಸರು ಅಂತರಿಕ್ಷ ಮಾರ್ಗದಲ್ಲಿ ನಿನ್ನನ್ನು ಅಡ್ಡಗಟ್ಟಿದರೆ ಆಯುಧ ಪಾಣಿಗಳಾದ ರಾಕ್ಷಸರಿಗೂ ನಿರಾಯುಧನಾದ ನಿನಗೂ ಯುದ್ಧವಾದರೆ ನೀನು ಅವರೊಡನೆ ಯುದ್ಧ ಮಾಡುವುದು ಹೇಗೆ? ನನ್ನನ್ನು ರಕ್ಷಿಸುವುದು ಹೇಗೆ? ಯುದ್ಧವನ್ನು ಕಂಡು ಭಯಪಟ್ಟು ಕಂಗೆಟ್ಟು ನಾನು ಹೆಗಲ ಮೇಲಿಂದ ಬೀಳುವೆನು. ಆ ಸಮಯದಲ್ಲಿ ರಾಕ್ಷಸರು ನನ್ನನ್ನು ಎತ್ತಿಕೊಂಡು ಹೋಗುವರು. ನೀನು ಎಷ್ಟು ಪರಾಕ್ರಮಿಯಾದರೂ ಯುದ್ಧದಲ್ಲಿ ಜಯ ಅಪಜಯಗಳು ಹೇಳಿದ ಹಾಗೆ ಬಾರವು.
ನಾನು ರಾಕ್ಷಸರ ಭಯದಿಂದ ನಾಶವನ್ನೈದುವೆನು. ನಿನ್ನ ಪ್ರಯಾಸವು ವ್ಯರ್ಥವಾಗುವುದು. ಇದಲ್ಲದೆ ಸಮಸ್ತ ರಾಕ್ಷಸರನ್ನು ಸಂಹರಿಸುವುದಕ್ಕೆ ಸಮರ್ಥನಾದರು ಶ್ರೀರಾಮನು ರಾಕ್ಷಸರೊಡನೆ ಯುದ್ಧ ಮಾಡಲು ಅಂಜಿ ನಿನ್ನನ್ನು ಕಳುಹಿಸಿ ನನ್ನನ್ನು ಕರೆಸಿಕೊಂಡನೆಂಬ ಅಪಕೀರ್ತಿಯು ರಾಮನಿಗೆ ಸಂಭವಿಸುವುದು. ನೀನು ಸೋತರೆ ನನ್ನನ್ನು ಲಂಕಾ ಪಟ್ಟಣದೊಳಗೆ ಸೆರೆಯಿಡುವರು. ಆಗ ಲಕ್ಷ್ಮಣ ಸಮೇತನಾದ ಸುಗ್ರೀವನೇ ಮೊದಲಾದ ಕಪಿನಾಯಕರು ನನ್ನನ್ನು ಕಾಣದೆ, ಅಂದರೆ ಹನುಮಂತನನ್ನೂ ಕಾಣದೆ, ಸೀತೆಯ ವೃತ್ತಾಂತವನ್ನು ತಿಳಿಯದೆ ಮತ್ತು ದುಃಖಕ್ಕೆ ಒಳಗಾಗುವರು. ನನಗಾಗಿ ನೀನು ಸಮುದ್ರವನ್ನು ದಾಟಿ ಬಂದದ್ದು ವ್ಯರ್ಥವಾಗುವುದು. ನೀನು ಶ್ರೀರಾಮನನ್ನು ಕರೆದುಕೊಂಡು ಬರುವುದೇ ಅತ್ಯಂತ ಗಂಭೀರವಾದ ಕಾರ್ಯ. ಉತ್ತಮ ಸ್ವಭಾವವುಳ್ಳ ಶ್ರೀರಾಮನ, ಅವನ ಸಹೋದರರ, ನಿನ್ನ ಮತ್ತು ರಾಜವಂಶದ ಬದುಕು ನನ್ನನ್ನು ಅವಲಂಬಿಸಿದೆ. ರಾಮ ಲಕ್ಷ್ಮಣರು ನನ್ನ ನಿಮಿತ್ತವಾದ ಶೋಕಾಗ್ನಿಯಿಂದ ಕೃಶಾಂಗರಾಗಿ ಸಮಸ್ತ ಕಪಿಸೇನೆಗಳ ಸಹಿತವಾಗಿ ಪ್ರಾಣಗಳನ್ನು ಬಿಡುವರು. ವಾನರ ಶ್ರೇಷ್ಠ, ಪತಿಯಲ್ಲಿರುವ ಗೌರವವನ್ನು ವಿಚಾರ ಮಾಡಿಯೂ ಪರಮ ಪರಪುರುಷರ ಶರೀರವನ್ನು ನಾನು ಸ್ಪರ್ಶ ಮಾಡಲಾರೆ. ನಾನು ಸಹಾಯವಿಲ್ಲದೆ ಅನಾಥೆಯಾಗಿ ರಾಕ್ಷಸಾಧಮನಾದ ರಾವಣನು ಬಲಾತ್ಕಾರದಿಂದೆತ್ತಿದಾಗ ಪರಿಹರಿಸುವುದಕ್ಕೆ ಶಕ್ತಿಯಿಲ್ಲದೆ ಅವನ ಶರೀರ ಸ್ಪರ್ಶವನ್ನು ಹೊಂದಿದೆ. ನಾನೇನು ಮಾಡಲಿ? ನಾನು ರಘುನಾಯಕನ ಪರಾಕ್ರಮಗಳನ್ನು ಕೇಳಿಯೂ ಪ್ರತ್ಯಕ್ಷವಾಗಿ ನೋಡಿಯೂ ಇದ್ದೇನೆ. ಸಮರದಲ್ಲಿ ದೇವ ಗಂಧರ್ವ ರಾಕ್ಷಸ ನಾಗರಲ್ಲಿ ಯಾರೂ ಆತನ ಮುಂದೆ ನಿಲ್ಲುವವರಿಲ್ಲ. ಸಂಗ್ರಾಮದಲ್ಲಿ ಅತ್ಯದ್ಭುತವಾದ ಬಿಲ್ಲುಳ್ಳವನಾಗಿ ದೇವೇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳ ಲಕ್ಷ್ಮಣ ಸಮೇತನಾದ ಶ್ರೀರಾಮನಿಗೆದುರಾಗಿ ನಿಲ್ಲುವವನಾರು? ಆತನು ಸಮರದಲ್ಲಿ ಕೋಪಿಸಿಕೊಂಡರೆ ಪ್ರಜ್ವಲಿಸುವ ಯಜ್ಞ ಪುರುಷನಿಗೆ ಸಮಾನನಾಗಿರುವನು. ಬಲದಲ್ಲಿ ದಿಗ್ಗಜಕ್ಕೆ ಸಮಾನನಾದವನು. ಯುದ್ಧರಂಗದಲ್ಲಿ ಪ್ರಳಯ ಕಾಲದ ಸೂರ್ಯನಂತೆ ಪ್ರಕಾಶಿಸುವ ಶ್ರೀರಾಮನ ತೇಜಸ್ಸನ್ನು ಸಹಿಸುವವನಾರು? ಎಲೈ ಕಪಿಶ್ರೇಷ್ಠನೇ, ಶ್ರೀರಾಮನನ್ನು ಕಾಣದೆ ಆತನ ವಿರಹ ಶೋಕಾಗ್ನಿಯಿಂದ ಬೆಂದು ನೊಂದು ಆತನನ್ನೇ ಧ್ಯಾನ ಮಾಡುತ್ತಾ ಹಂಬಲಿಸುತ್ತಿರುವ ನನಗೆ ಲಕ್ಷ್ಮಣ ಸಮೇತನಾದ ಆತನನ್ನು ತೋರಿ ನನ್ನ ಶೋಕ ಸಂತಾಪವನ್ನು ಪರಿಹರಿಸು ಎಂದು ಹೇಳಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.